ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ, ಬಾಲರಾಮನ ಪ್ರತಿಷ್ಠಾಪನೆ ಕೂಡ ಆಗೋಗಿದೆ. ಅಲ್ಲಿ ನಿರ್ಮಿಸಿದಂತಹ ಬಾಲರಾಮನ ಪ್ರತಿಷ್ಠಾಪನೆ ಏನು ಆಗಿದೆ, ಆ ಮೂರ್ತಿಯನ್ನ ಕೆತ್ತಿದಂತಹ ಶಿಲ್ಪಿ ಮತ್ತು ಆ ಕಲ್ಲನ್ನ ಆ ಶಿಲ್ಪಿಗೆ ಕೊಟ್ಟಂತಹ ಗುತ್ತಿಗೆದಾರ ಎಲ್ರಿಗೂ ಕೂಡ ಒಂದ್ ರೀತಿ ಕಂಟಕ ಸುತ್ತಕೊಂಡಿತ್ತು. ಹೇಗೆ ಅಂತಂದ್ರೆ, ಗಣಿ ಮತ್ತು ಭೂವಿಜ್ಞಾನದ ಅಧಿಕಾರಿಗಳು ಬಂದು ಈ ಕಲ್ಲುಗಳನ್ನ ತೆಗಿಬೇಕಾದ್ರೆ ಜಮೀನಿನ ರೈತ ಏನಿದ್ದ ರಾಮದಾಸ್ ಅನ್ನುವಂಥವನು, ಆ ರಾಮದಾಸ್ ಜಮೀನಿನಿಂದ ಆ ಕಲ್ಲನ್ನ ತೆಗಿಬೇಕಾದ್ರೆ ಪರ್ಮಿಷನ್ ತಗೊಂಡಿರ್ಲಿಲ್ವಂತೆ. ಅಂದ್ರೆ ಬೃಹದಾಕಾರವಾದಂತಹ ಕಲ್ಲನ್ನ ಮೂರು ತುಂಡುಗಳನ್ನಾಗಿ ಕತ್ತರಿಸಿ ನಂತರ ಅದನ್ನ ಶಿಲ್ಪಿಗಳು ಯಾರಿಗ್ ಬೇಕೋ ಅವರು ತಗೊಂಡು ಹೋಗಿದ್ರು. ಸೊ ಈ ವಿಚಾರವಾಗಿ ಯಾರೋ ಒಬ್ರು ಗಣಿ ಅಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ರು. ಇಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇದೆ ಅಂತ ದೂರನ್ನ ಕೊಟ್ಟಂತ ಹಿನ್ನೆಲೆಯಲ್ಲಿ ಅವರುಗಳಿಗೆ 80,000 ದಂಡವನ್ನ ಹಾಕಿದ್ರು ಗುತ್ತಿಗೆದಾರನ ಮೇಲೆ. ಹಾಗಾದ್ರೆ ಆ ಗುತ್ತಿಗೆದಾರ ಯಾರು? ಆತ ಆ 80,000 ದಂಡವನ್ನ ಕಟ್ಟಿದ್ನ? ಇದೀಗ ಈ ವಿಚಾರ ಇಲ್ಲಿ ಯಾಕೆ ಪ್ರಸ್ತಾಪ ಆಗ್ತಾ ಇದೆ, ಮತ್ತೆ ಈ ವಿಚಾರ ಮುನ್ನೆಲೆಗೆ ಬಂದಿದ್ಯಾಕೆ ಅನ್ನೋದನ್ನ ಹೇಳ್ತೀವಿ ಈ ವರದಿ ನೋಡಿ.
ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರತಿಷ್ಠಾಪಿಸಲಾಗಿದೆ. ಈ ಬಾಲರಾಮನ ಮೂರ್ತಿ ಮೂಡಿ ಬಂದಿರುವ ಕೃಷ್ಣಶಿಲೆಗೆ ರಾಜ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಇದೀಗ ತಕರಾರೆತ್ತಿದ್ದಾರೆ. ಜೊತೆಗೆ 80,000 ರೂಪಾಯಿಗಳ ದಂಡ ಸಹ ವಿಧಿಸಿದ್ರು. ಈ ದಂಡವನ್ನ ಗುತ್ತಿಗೆದಾರ ಶ್ರೀನಿವಾಸ್ ನಟರಾಜ್ ಪಾವತಿಸಿದ್ರು. ಇದೀಗ ಶ್ರೀನಿವಾಸ್ ನಟರಾಜ್ ಪಾವತಿಸಿದ ದಂಡದ ಮೊತ್ತವನ್ನ 80,000 ರೂಪಾಯಿಯನ್ನ BJP ನೀಡಲಿದೆ ಎಂದು ಮೈಸೂರು ಕೊಡಗು ಕ್ಷೇತ್ರದ BJP ಸಂಸದ Pratap Singh ಹೇಳಿದ್ದಾರೆ. ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನ ಹಾರೋಹಳ್ಳಿ ಗುಜೇಗೌಡನಪುರ ಗ್ರಾಮದಲ್ಲಿ ಜಮೀನಿನ ಮಾಲೀಕರಾದ ರಾಮದಾಸ್ ಅವರ ನೆಲ ಸಮತಟ್ಟು ಮಾಡಲು ಗುತ್ತಿಗೆದಾರ ಶ್ರೀನಿವಾಸ್ ನಟರಾಜ್ ಅವರಿಗೆ ಗುತ್ತಿಗೆ ನೀಡಿದ್ರು. ನೆಲ ಸಮತಟ್ಟು ಮಾಡುವ ವೇಳೆ ಜಮೀನಿನಲ್ಲಿ ಕೆಲಸಕ್ಕೆ ಯೋಗ್ಯವಾದ ಕೃಷ್ಣಶಿಲೆ ದೊರೆತಿದ್ದವು. ಈ ವಿಷಯ ತಿಳಿದ ಹಲವು ಶಿಲ್ಪಿಗಳು ಇಲ್ಲಿಗೆ ಬಂದು ಕೃಷ್ಣ ಶಿಲೆಯನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಇದೀಗ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಬಾಲರಾಮನ ಮೂರ್ತಿ ಅರಳಿರುವ ಕೃಷ್ಣಶಿಲೆಯು ದೊರಕಿತ್ತು. ಜಮೀನಿನ 10 ಅಡಿ ಆಳದಲ್ಲಿ 2022ರಲ್ಲಿ ದೊರೆತ ಭಾರಿ ಗಾತ್ರವಿದ್ದ ಶಿಲೆಯನ್ನ 3 ಭಾಗವಾಗಿ ಮಾಡಿ ಮೇಲೆತ್ತಲಾಗಿತ್ತು. ಆಗ ಅಯೋಧ್ಯೆಗೆ ಈ ಶಿಲೆ ಹೋಗುತ್ತದೆ ಎನ್ನುವ ಕಲ್ಪನೆ ಯಾರಿಗೂ ಇರಲಿಲ್ಲ. ನೆಲದಿಂದ ಹೊರತೆಗೆದು ಜಮೀನಿನಲ್ಲಿ ಇಟ್ಟಿದ್ದ ಕಲ್ಲುಗಳನ್ನ ಕಂಡ ಕೆಲವರು ಜಮೀನಿನಲ್ಲಿ ಅನಧಿಕೃತ ಗಣಿಗಾರಿಕೆ ನಡೆಯುತ್ತಿದೆ ಎಂದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿದ್ರು. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಅಧಿಕಾರಿಗಳು ಭಾರಿ ಗಾತ್ರದ ಕಲ್ಲುಗಳನ್ನ ಹೊರತೆಗೆಯಬೇಕಾದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಅನುಮತಿ ಪಡೆದುಕೊಳ್ಳಬೇಕು. ಆಗ ಕಲ್ಲು ತೆಗೆದಿರುವುದು ಅನಧಿಕೃತ ಅಂತ ಹೇಳಿ ದಂಡವನ್ನ ವಿಧಿಸಿದ್ರು. ಇದೀಗ ಕಲ್ಲುಗಳ ಗಾತ್ರದ ಆಧಾರದ ಮೇಲೆ ಒಟ್ಟು 80,000 ರೂಪಾಯಿ ದಂಡ ವಿಧಿಸಿದ್ರು. ಕಲ್ಲು ತೆಗೆಯಲು ಅನುಮತಿ ಪಡೆಯಬೇಕು ಎನ್ನುವ ಅರಿವಿಲ್ಲದೆ ಗುತ್ತಿಗೆದಾರ ಶ್ರೀನಿವಾಸ್ ನಟರಾಜನ್ ಅನ್ಯ ಮಾರ್ಗವಿಲ್ಲದೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ವಿಧಿಸಿದ ದಂಡವನ್ನ ಆನ್ಲೈನ್ ಮೂಲಕವೇ ಪಾವತಿಸಿದ್ರು. ಇದೀಗ ಈ ಹಣವನ್ನ BJP ಶ್ರೀನಿವಾಸ್ ನಟರಾಜ್ ಅವರಿಗೆ ನೀಡಲಿದೆ ಅಂತ Pratap Singh ಹೇಳಿದ್ದಾರೆ.